ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮತಿಯೊಳಗೊಂದು ದುರ್ಮತಿ ಹುಟ್ಟಿದ ಬಳಿಕ ಮತಿಯ ಮರವೆಯೊಳಗೊಂಡು ಭವಕ್ಕೆ ಗುರಿ ಮಾಡಿ ಕೆಡಹಿತ್ತು ನೋಡ. ಅಖಂಡಿತವ ತಂದು ಮತಿಯೊಳಗೆ ವೇದಿಸಲು ಗತಿಗೆಟ್ಟು ನಿಂದಿತ್ತು ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಶುದ್ಧವಾದ ಆತ್ಮಚೈತನ್ಯದಲ್ಲಿ ಮರವೇ ಕಾಣಿಸಿಕೊಂಡಾಗ ಜೀವಭಾವ ಮತ್ತು ದೇಹಭಾವಗಳು ಉತ್ಪತ್ತಿಯಾಗಿ ಭವಬಂಧನ ಅಂದರೆ ಹುಟ್ಟು ಸಾವುಗಳ ಚಕ್ರಕ್ಕೆ ಗುರಿಯಾಗಬೇಕಾಗುತ್ತದೆ. ಪರಿಪೂರ್ಣವಾದ ಪರವಸ್ತುವೇ ತಾನೆಂಬ ಜ್ಞಾನವನ್ನು ಆತ್ಮನಲ್ಲಿ ತುಂಬಿದಾಗ ಹುಟ್ಟು ಸಾವುಗಳ ಚಕ್ರದಿಂದ ಮುಕ್ತನಾಗಿ ತಾನೇ ಪರಶಿವ ಚೈತನ್ಯವಾಗಿ ಆತ್ಮನು ನೆಲೆ ನಿಲ್ಲುತ್ತಾನೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಶಿವಧರ್ಮದಲ್ಲಿ ಪ್ರವೇಶ ಪಡೆದು ಅದನ್ನು ಅನುಸರಿಸಲು ಅಧಿಕಾರ ಉಳ್ಳವನಾಗಬೇಕಾದರೆ 8 ವಿಧವಾದ ಲಕ್ಷಣಗಳನ್ನು ಹೊಂದಿರಬೇಕೆಂದು ಹೇಳುತ್ತಾರೆ. ಈ ಲಕ್ಷಣಗಳಿಂದಾಗಿ ಬೇರೆ ಸಾಮಾನ್ಯ ಜನರು ಇವರನ್ನು ವಿಶ್ವವಿಚಕ್ಷಣರೆಂದು ತಿಳಿಯಲು ಸಾಧ್ಯವಾಗುತ್ತದೆ. ಇವುಗಳಲ್ಲಿ ಮೊದಲನೆಯದು ಮದ್ಭಕ್ತ ಯತ್ರ ತಿಷ್ಠಂತಿ ತತ್ರ ತಿಷ್ಠಾಮಿ ಪಾರ್ವತಿ ಎಂಬ ಉಕ್ತಿಯಂತೆ ಶಿವಭಕ್ತರಿರುವಲ್ಲಿ ಸ್ವತಃ ಶಿವನೂ ಇರುವುದರಿಂದ ಅವರ ವಿಷಯದಲ್ಲಿ ಮಮತೆ ಇಟ್ಟುಕೊಳ್ಳುವುದು. ಎರಡನೆಯದು, ಶಿವಭಕ್ತರು ಮಾಡುವ ಪೂಜೆಗೆ ತನ್ನಿಂದ ಸಾಧ್ಯವಾಗುವ ಎಲ್ಲ ಸಹಕಾರಗಳನ್ನು ನೀಡುವ ಮೂಲಕ ಅದನ್ನು ಅನುಮೋದನೆ ಮಾಡುವುದು. ಮೂರನೆಯದು, ಶಾಸ್ತ್ರದ ಪದ್ಧತಿಯಂತೆ ತಾನೂ ಕೂಡ ಸ್ವತಃ ಶಿವಪೂಜೆ ಮಾಡುವುದು. ನಾಲ್ಕನೆಯದು, ತಾನು ಮಾಡುವ ಶಿವಪೂಜೆಗಾಗಿ ಮತ್ತು ಅದರ ಸಾಮಗ್ರಿಗಳನ್ನು ಸಂಗ್ರಹಿಸಲು ದೇಹ ಹಾಗೂ ಅಂಗಾಂಗಗಳೆಲ್ಲವನ್ನು ತೊಡಗಿಸುವುದು. ಶರಣು ಶರಣಾರ್ಥಿಗಳು.